ಸರ್ಕಾರ ಯಾವ ರೀತಿ ಇವತ್ತು ನಡ್ಕಂತಿದೆ ಅನ್ನೋವಂಥದ್ದು ಆ ವರದಿ ಮುಖಾಂತರ ಗೊತ್ತಾಗ್ತಾ ಇದೆ. ಅವತ್ತಿನ ದಿವಸ ಆಗಿರುವಂಥದ್ದು ಜಗಜ್ಜಾಹಿರ. ಇವತ್ತು ಅದಕ್ಕೆ RCBನ ದೋಷ ಮಾಡೋದು, KSCAನ ದೋಷ ಮಾಡೋದು, DNA ಮೇಲೆ ಹಾಕುವಂಥದ್ದು ಆರೋಪ ನೋಡಿದ್ರೆ ರಾಜ್ಯ ಸರ್ಕಾರ ಇವತ್ತು ನಾಳೆ ಈ ರಾಜ್ಯ ಸರ್ಕಾರ ಇಲ್ಲಿನ ಕಾನೂನು ವ್ಯವಸ್ಥೆ ಮತ್ತು ಅವರಿಗೆ ಸರ್ಕಾರ ನಡೆಸಲಿಕ್ಕೆ ಬರುತ್ತೋ ಇಲ್ಲೋ ಅಂತ ಆ ವರದಿ ಏನಾರ ನೋಡಿಬಿಟ್ರೆ ನಾವು ಈ ಮೂರೇ ಸರ್ಕಾರಕ್ಕಿಂತ ದೊಡ್ಡದೇನೋ ಅನ್ನುವಂಥ ಮಟ್ಟಕ್ಕೆ ಇವತ್ತು ವರದಿ ಪ್ರಕಾರ ನಮಗೆ ಗೊತ್ತಾಗ್ತಾರೆ. ಸರ್ಕಾರ ಇಲ್ವೇನೋ ಈ ರಾಜ್ಯದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ, ಯಾವುದೇ ಪೊಲೀಸು ಯಾರೂ ಇಲ್ಲ, ಯಾರಿಗೆ ಏನು ಬೇಕಾದ್ರೂ ನಡೆಸ್ಬೋದು ಅಂತದು ಭಾಳ ಕ್ಲಿಯರಾಗಿ ನಾವು ಅವತ್ತು ಹೇಳ್ತಾ ಇದ್ದೀವಿ, ಇವತ್ತು ಹೇಳ್ತಾ ಇದ್ದೀವಿ. ಅವತ್ತಿನ ದಿನದ ಒಟ್ಟು ಪೂರ್ಣ ಜವಾಬ್ದಾರಿ ರಾಜ್ಯ ಸರ್ಕಾರ ವಹಿಸ್ಕೋಬೇಕಿತ್ತು. ಕತ್ತೆ ಕಾಯ್ತಿತ್ತ ಅಂತ ನಾವು ಕೇಳಬೇಕಾಗತ್ತೆ. ಕತ್ತೆ ಕಾಯ್ತಿತ್ತ ಆ ಸಂದರ್ಭದಲ್ಲಿ ಅವ್ರು ಮಾಡೋಕ್ಕೆ ಅವ್ರ ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಆದಮೇಲೆ ಒಂದು ಪರ್ಮಿಷನ್ ಯಾಕೆ ಕೊಡ್ತೀವರು? ನಾವು ಇವತ್ತು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ ನೋಡಿ. ವಿಧಾನಸೌಧದ ಗ್ರ್ಯಾಂಡ್ ಟೆರಸ್ ಇದ್ರ ಮೇಲೆ ನಮಗೆ ನಿಲ್ಲಕ್ಕೂ ಬಿಡೋದಿಲ್ಲ. ಪರ್ಮಿಷನ್ ಒಂದು ವಾರದ ಮುಂಚೆ ತೊಗೋಬೇಕು. ಇವ್ರ ಚಟಕ್ಕೆ ಇವರು ಪೆರೇಡ್ ಮಾಡಿ ನಮ್ಮ ಜೊತೆ ಬಂದು ಸ್ಟೇಜ್ ಮೇಲೆ ಯಾರನ್ನ ಸ್ಟೇಜ್ ಮೇಲೆ ಎಷ್ಟು ಜನನ ಕೂರಿಸ್ಕೋಬೇಕು? ಯಾವ ಕಾರ್ಯಕ್ರಮ ಹಿಂಗೆ ಮಾಡಿದ್ದೀರಾ ನೀವು? ಸ್ಟೇಜ್ ಮೇಲೆ ಯಾರ್ಯಾರು ಇದ್ದಿದ್ದು? ಇವ್ರ ಕುಟುಂಬದ ಸದಸ್ಯರಿದ್ದರು. ಈ ಕುಟುಂಬದ ಸದಸ್ಯರು ಸೆಲ್ಫಿಗೋಸ್ಕರ ಕರೆದ್ಬಿಟ್ಟು KSCAಗೆ ನನಗೇನು ಸಂಬಂಧ ಇಲ್ಲ, KSCAಗೆ ಸಂಬಂಧ ಇಲ್ಲ ಅಂದರೆ ಪರ್ಮಿಷನ್ ಯಾಕೆ ಕೊಟ್ರಿ? ಅಲ್ಲಿಗೆ ಯಾಕೆ ಒಳಗಡೆ ಬಿಡೋಕ್ಕೆ ಅವಕಾಶ ಮಾಡಿಕೊಟ್ರಿ?
ಕಬ್ಬನ್ ಪಾರ್ಕ್ ಪೊಲೀಸ್ನವರು ಪರ್ಮಿಷನ್ನೇ ಕೊಟ್ಟಿಲ್ಲ. ಇವಕ್ಕೆಲ್ಲ ಒಂದು ವಾರದ ಮುಂದೆ ಅಪ್ಲೈ ಮಾಡಬೇಕು. ಹಿಂದಿನ ದಿವಸ ಗೆಲ್ತಾರೋ ಸೋಲ್ತಾರೋ ಅಂತ ಗೊತ್ತಿಲ್ಲ, ಆವಾಗಲೇ ಕೇಳಿದಾರೆ ಇವರು, ನನ್ಗೆ ಕೊಡೋಕ್ ಬರಲ್ಲ ಅಂತಾನೆ ಹೇಳಿದಾರೆ ಅವರು.
3 ದಿವಸದ ಕೆಳಗಡೆನೆ ಹಿಂದಿನ ದಿವಸ ಮ್ಯಾಚ್ ನಡೆಯೋಕ್ಕಿಂತ ಮುಂಚೆನೇ ಅಕಸ್ಮಾತ್ ಗೆದ್ದರೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾಗಿದೆ. ಒಂದು ಮ್ಯಾಚ್ ನಡೆಯೋಕ್ಕಿಂತ ಮುಂಚೆ, ಒಂದು ಇಂಟರ್ನ್ಯಾಷನಲ್ ಮ್ಯಾಚ್ ನಡೆಯೋಕ್ಕಿಂತ ಮುಂಚೆ ಅದರ ಭದ್ರತೆಯ ಪೂರ್ಣ ಜವಾಬ್ದಾರಿ ಪೊಲೀಸಿನ ನಮ್ಮ ರಾಜ್ಯ ಸರ್ಕಾರದ ಆಗುತ್ತೆ. ಅವ್ರು ಕೇಳಿದ್ದಾರೆ ಅಂದಮೇಲೆ ನಮಗೆ ಭದ್ರತೆ ಕೊಡೋಕ್ಕಾಗಲ್ಲ, ಎಷ್ಟು ಲಕ್ಷ ಜನ ಇದನ್ನು ವ್ಯೂಸ್ ಮಾಡಿದ್ದಾರೆ ಅಂತ ಗೊತ್ತಿವರಿಗೆ. ವಿರಾಟ್ ಕೊಹ್ಲಿ ಅವರ ಅಕೌಂಟನ್ನು 44 ಲಕ್ಷ ಜನ ವ್ಯೂವರ್ಸ್ ಇದ್ದಾರೆ ಅಂತ ಗೊತ್ತು. ಕರೆದ್ರೆ ಎಷ್ಟು ಜನ ಬರ್ತಾರೆ ಅಂತ ಗೊತ್ತು. ಬರ್ತಾರೆ ಅಂದಾಗ ಭದ್ರತೆ ಮಾಡೋಕ್ಕಾಗಲ್ಲ ಅನ್ನೋವಂಥ ಸ್ವಲ್ಪ ಸಣ್ಣ ಕಾಮನ್ ಸೆನ್ಸ್ ಇದ್ದಿದ್ರು ಅವ್ರು ಬೇಡ ಅನ್ಬೋದಿತ್ತು. ಇವತ್ತೇನು ಹೇಳ್ತಾರೆ, ಇಂಟೆಲಿಜೆನ್ಸು ನನ್ನ ಕೈಯಲ್ಲಿಲ್ಲ ಅಂತ ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಹೇಳ್ಕೊಂಡು ಈ ಕಳ್ಸ್ಕೊಂತಿದಾರಲ್ಲ, ಇದು ಎಷ್ಟು ಸರಿ ಅಂತ ಮಾನ್ಯ ಗೃಹ ಮಂತ್ರಿಗಳಿಗೆ ಮೊನ್ನೆ ಅವ್ರದ್ದು ನಾನು ನೋಡಿದೆ, ನಾನು ಅವ್ರದ್ದು ಹೇಳಿಕೆ, ಇಂಟೆಲಿಜೆನ್ಸ್ ನನ್ನ ಕೈ ನನ್ನ ಅಂಡರ್ ಬರಲ್ಲ, ಅದು ಮುಖ್ಯಮಂತ್ರಿಗಳು ಅಂತ. ಅಂದರೆ ನನ್ನ ಜವಾಬ್ದಾರಿನ ನನಗೆ ಬೇರೆಯವ್ರ ಹೆಗಲ ಮೇಲೆ ಹಾಕಿ ನಾನು ಅವಾಗ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಮಾನ್ಯ ಗೃಹ ಮಂತ್ರಿಗಳು ಇರೋವಂಥ ಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಣ್ತಿದೆ. ಹಾಗಾಗಿ ಖಂಡಿತವಾಗ್ಲೂ ಇದರೊಳಗೆ CM ಮತ್ತು DCM ಇದರ ನೇರ ಪಾತ್ರಧಾರಿಗಳು. ಇವತ್ತು 11 ಜನ ಇವತ್ತಾರು ಹತ್ಯೆ ಆಗಿದ್ದಾರೆ. ಹತ್ಯೆ ಅದು, ಹತ್ಯೆ ಅದು, ಇದು ಕೊಲೆ. ಇದು ನಮ್ಮ ರಾಜ್ಯ ಸರ್ಕಾರ ಮಾಡಿರೋದು. ಅದಕ್ಕೆ ಸೂಕ್ತವಾದಂಥ ಕ್ರಮ ರಾಜ್ಯ ಸರ್ಕಾರದ ಮೇಲೆ ಆಗಬೇಕು. ಈ ರಿಪೋರ್ಟನ್ನು ನಾವು ಒಪ್ಪೋದಿಲ್ಲ. ಕೇವಲ RCB, KSCA, DNA ಮತ್ತು ಆ ವಿರಾಟ್ ಕೊಹ್ಲಿ ಮೇಲೆ ಮಾಡಿರೋಂಥ ಆರೋಪ ಇದು ಸರಿಯಲ್ಲ. ಮೊದಲನೇ ಆರೋಪಿ A1 ಯಾರಾದರೂ ಆಗಬೇಕು ಅಂದರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ.